ಇದು ಒಂದು 11 ಕಂಟ್ರಿಯಿಂದ 40 ವೆರೈಟಿ ಖರ್ಜೂರ. ಸೌದಿ, ಓಮಾನ್, ಅಲ್ಜೀರಿಯಾದ ಒಂದು ಸ್ಪೆಷಲ್ ಒಂದು ಖರ್ಜೂರ ಬಂದಿದೆ. ಈಜಿಪ್ಟ್ ಇದೆ, ಸಮಥಿಂಗ್ ನ್ಯೂ.
ಇಲ್ಲಿ ಮುಂಚೆ ಸೌದಿಗೆ ದುಬೈಗೆ ಹೋಗಿ ನೋಡಬೇಕಿತ್ತು ಇಷ್ಟು ವೆರೈಟಿ ಉಂಟು ಅಂತೇಳಿ. ಇವತ್ತು ಮಂಗಳೂರಿಗೆ ತಂದಿದ್ದಾರಲ್ಲ
ಇದೆಲ್ಲ ನ್ಯಾಚುರಲ್ಲೇ, ಶುಗರ್ ಅಂತದಿಲ್ಲ, ಇದು 100% ನ್ಯಾಚುರಲ್.
ಇದು ರೀಮ್ದು Dates Fest March 1, 2 and 3ಗೆ Pizza by Nexus Mall, Mangalore. ನಮ್ಮಲ್ಲಿ up to 38 variety dates ಇದೆ. ಅದರಲ್ಲಿ ಇದು ಫಸ್ಟ್ ನಮ್ಮ ರಬ್ಬಿ ಡೇಟ್ಸ್ ಅಂತ ಸೌದಿಯಿಂದ ಬರ್ತದೆ. ಮತ್ತು ಇದು ಬಾಮ್ ಡೇಟ್ಸ್ ಅಂತ, ಇದು ಕೂಡ ಇದು ಇರಾನ್ ಡೇಟ್ಸ್ ಆಗಿದೆ, ಬಾಮ್ ಅಂತ. ಮತ್ತು ಜಾಯಿದ್, ಇದು ಸ್ವಲ್ಪ ಡ್ರೈ ಬರ್ತದೆ ಡೇಟ್ಸ್, ರೆಗ್ಯುಲರ್ ಕ್ವಾಲಿಟಿ ಡ್ರೈ ಬರ್ತದೆ. ಮತ್ತು ಇದು ಬರ್ನಿ ಡೇಟ್ಸ್ ಅಂತ, ಇದು ನಿಮಗೆ ಸಾಫ್ಟ್ ಆಗಿರುತ್ತೆ, ಸಾಫ್ಟ್ ಒಂದು ಸ್ಟಿಕ್ಕಿ ಟೈಪ್. ಇದು ಸೀದಿ ಡೇಟ್ಸ್ ಅಂತ, ಇದು ಕೂಡ ನಿಮಗೆ ಸ್ವಲ್ಪ ಸಾಫ್ಟ್ ಮತ್ತು ಸ್ಟಿಕ್ಕಿ ಟೈಪ್ ಬರ್ತದೆ. ಇದು ಅಲ್ಜೀರಿಯನ್ ಕಂಟ್ರಿದು ಅಲ್ಜೀರಿಯಾ ಡೇಟ್ಸ್ ಅಂತ, ಇದು ಸ್ವಲ್ಪ ಡ್ರೈ ಬರ್ತದೆ ನಿಮಗೆ. ಮತ್ತು ಇದು ಪಿಟ್ಟೆಡ್ ಸೌದಿ, ಸೌದಿ ಇದು ಸೀಡ್ಲೆಸ್ ಡೇಟ್ಸ್, ಇದು ನ್ಯಾಚುರಲ್ ಸೀಡ್ಲೆಸ್ ಡೇಟ್ಸ್ ಇದು. ಇದು USA ಮೆಡ್ಜೂಲ್. ಮೆಡ್ಜೂಲಲ್ಲಿ ಆ್ಯಕ್ಚುಲಿ 3 to 4 varieties ಇದೆ. ಜೋರ್ಡನ್ ಇದೆ, ಮತ್ತು ಪ್ಯಾಲೆಸ್ತೀನ್ ಇದೆ, ಮತ್ತು USA ಇದೆ. ಇದು ಈಗ USA ಮೆಡ್ಜೂಲ್ ಡೇಟ್ಸ್. ಇದು ಸೌದಿದು ಮೆಡ್ಜೂಲ್ ಡೇಟ್ಸ್, ಇದು ಡ್ರೈ ಬರ್ತದೆ. ನಿಮ್ಮದು USA ಮತ್ತು ಜೋರ್ಡನ್ದು ಸಾಫ್ಟ್ ಮೆಡ್ಜೂಲ್ ಬರ್ತದೆ. ನಿಮಗೆ ಸೌದಿ ಮೆಡ್ಜೂಲ್ ಅಂದರೆ ಡ್ರೈ ಮೆಡ್ಜೂಲ್ ಬರ್ತದೆ.
ನೋಡಿ, 2-3 ವೆರೈಟಿ ತಿಂದು ಖುಷಿ ಆಯಿತು. ನೋಡಿ, ನಾವು ಕೆಲವೊಂದು ವೆರೈಟಿ ನಾನು ನೋಡೇ ಇರಲಿಲ್ಲ, ಕೇಳಿದ್ದಿರ್ಬೋದು. ಇವತ್ತು ನೋಡಿ, ಇನ್ನೂ ನಿಮ್ಮ ಇಸ್ಲಾಂ ಧರ್ಮದಲ್ಲಿ ಒಂದು ಯಾವುದೋ ಒಂದು ಅದು ಭಾರಿ ನಿಮಗೆ ಶ್ರೇಷ್ಠವಾದಂಥದ್ದು, ಅದು ಟೇಸ್ಟ್ ಮಾಡಿದೆ, ಅದು ಒಳ್ಳೆದಿತ್ತು. ಇನ್ನೊಂದು ಸೀಡ್ಲೆಸ್ ಇತ್ತು, ಅದು ಒಳ್ಳೆದಿತ್ತು. ನನ್ನ ಪ್ರಕಾರ ಬೇರೆ ಬೇರೆ ಕಡೆಯಲ್ಲಿ ಮುಂಚೆ ಸೌದಿಗೆ ದುಬೈಗೆ ಹೋಗಿ ನೋಡಬೇಕಿತ್ತು ಇಷ್ಟು ವೆರೈಟಿ ಉಂಟು ಅಂತೇಳಿ. ಇವತ್ತು ಮಂಗಳೂರಿಗೆ ತಂದಿದ್ದಾರಲ್ಲ ಮುಕ್ತಾರ್, ಮೊಹಮ್ಮದ್ ಮುಕ್ತಾರ್ ಅವರು, ಇಲ್ಲಿಗೆ ನಿಮಗೆಲ್ಲ ತೋರಿಸಿಕೊಟ್ಟಿದ್ದಾರಲ್ಲ, ಇಲ್ಲಿ ಇದೆ ನೋಡಿ ನಾನೇ ತರಿಸಿದ್ದೇನೆ ಅಂತೇಳಿ. ನೀನು ದುಬೈಗೆ ಹೋಗ್ಬೇಕು ಅಂತಿಲ್ಲಲ್ಲ, ಇಲ್ಲೇ ಸಿಗ್ತದೆ, ಸವಿಬೋದು. ನಿಮ್ಮ ಈಗ ರೋಜಾ ಆ ಟೈಮಲ್ಲಿ ನಿಮಗೆ ಇದು ಒಂದು ಶ್ರೇಷ್ಠವಾದ ಫ್ರೂಟ್ ಇದ್ದ ಕಾರಣ ನಿಮಗೆ ಅದನ್ನು ಸವಿಲಿಕ್ಕೆ ಒಂದು ಅವಕಾಶ. ಇಲ್ಲಿ ಬಂದು ಒಮ್ಮೆ ಬಂದು ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಯಾವುದ್ಯಾವುದೋ ವೆರೈಟೀಸ್ ಎಲ್ಲ ಸಿಗ್ತದೆ ಸವಿಲಿಕ್ಕೆ, ನಿಮಗೆ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ.
ನಾನು ಖರ್ಜೂರದಲ್ಲಿ ಈಗ ಒಂದು 25 ವರ್ಷ ಆಯಿತು. ಆದರೆ I have not seen wherein there are 40 varieties at one point of time. ಇದು ಒಂದು 11 ಕಂಟ್ರಿಯಿಂದ 40 ವೆರೈಟಿ ಖರ್ಜೂರ. And we been in this trade for very long. Under one roof ಇಷ್ಟೊಂದು ಖರ್ಜೂರ ಯಾರು ಎಲ್ಲಿ ಡಿಸ್ಪ್ಲೇ ಮಾಡಲಿಲ್ಲ ನಂಗೆ ಗೊತ್ತಿದ್ದ ಹಾಗೆ. ಸೊ ಇದು the whole idea ಒಂದು ಅವೇರ್ನೆಸ್, ಒಂದು ನಾಲೆಜ್ಗೆ ಆಗಿ. ಇದ್ರೆ ಆ್ಯಕ್ಚುಲಿ ಇದಕ್ಕಿಂತ ತುಂಬ ವೆರೈಟಿ ಇದೆ, ಬಟ್ 40 ವೆರೈಟಿ ಒಂದು ಅಂಡರ್ ಒನ್ ರೂಫ್ ಒಂದು ಎಕ್ಸೆಪ್ಷನಲ್ ಕೇಸ್. ಸೊ ಬೇಸಿಕಲಿ ಅವೇರ್ನೆಸ್, ಒಂದು ಎಜುಕೇಟ್ ಮಾಡುವ ಕ್ವಾಲಿಟಿ, ವೆರೈಟಿ, ಅದು that is the whole idea. US ದಿಂದ ಒಂದು ಖರ್ಜೂರ ಇದೆ, which is normally ಈ ಮಾರ್ಕೆಟಲ್ಲಿ ಸೇಲ್ ಮಾಡೋದಿಲ್ಲ, ಆದರೆ ನಾವು ತರಿಸಿದ್ದೇವೆ ಒಂದು ಮೆಡ್ಜೋಲೆಯಲ್ಲಿ. ಮತ್ತು Algeria, Tunisia, normally Saudi, Oman ಇದೆಲ್ಲ ಹೇಗಾದರೆ ಬರ್ತದೆ. ನಾವು ಅಲ್ಜೀರಿಯಾದದ್ದು ಒಂದು ಸ್ಪೆಷಲ್ ಒಂದು ಖರ್ಜೂರ ಬಂದಿದೆ. ಈಜಿಪ್ಟ್ ಇದೆ, ಸಮಥಿಂಗ್ ನ್ಯೂ. ಈಜಿಪ್ಟ್ ಮುಂಚೆ ಬರ್ತಾ ಇಲ್ಲ, ಈಜಿಪ್ಟ್ ತರಿಸಿದ್ದೇವೆ. UAE, Oman ಇದೆಲ್ಲ ನಾರ್ಮಲಿ ಇದ್ದದೆ. ಇದೆಲ್ಲ ನ್ಯಾಚುರಲ್ಲೇ, ಶುಗರ್ ಅಂಥದ್ದು ಇಲ್ಲ, ಇದು 100% ನ್ಯಾಚುರಲ್, ಅಂಥದ್ದು ಏನಿಲ್ಲ, ಕೋಟಿಂಗ್ ಏನಿಲ್ಲ. ಸ್ಪೇಸ್ ಕನ್ಸ್ಟ್ರೆಂಟ್ ಮತ್ತು ಇಂಥ ಒಂದು ಲೋಕಲ್ ಒಂದು ಓಪನ್ ಸ್ಪೇಸಲ್ಲಿ ಹಾಕಿ ಜನರಿಗೆ ಒಂದು ಅದರ ಬಗ್ಗೆ ಮಾಹಿತಿ ಕೊಡುವ, that is the whole idea. ಇದು 3 ದಿವಸ, ಜಸ್ಟ್ 3 ಡೇಸ್. ಇವತ್ತು ಸಂಜೆ ಸ್ಟಾರ್ಟ್ ಆದರೆ ಸಂಡೇ ಈವ್ನಿಂಗ್ ನೈಟ್ ತನಕ ಇರ್ತದೆ ಅಷ್ಟೇ.
ಇದು ಹಲವಿ ಡೇಟ್ಸ್ ಅಂತ, ಇದು ಸೌದಿ, ಇದು ಸ್ವಲ್ಪ ಡ್ರೈ ಬರ್ತದೆ ಇದು.
Today, fortunately, Reem brought everything to our place. It's available in the city, any types, any taste also available. So I would like to congratulate him on this occasion. I wish Reem all the success in their future endeavor.
ಇದು ಜಾಯಿದಿ ಋತುಸ್ ಅಂತ, ಇದು ಸ್ವಲ್ಪ ನಿಮಗೆ ಸ್ಟಿಕ್ಕಿ ಮತ್ತು ಸಾಫ್ಟ್ ಆಗಿ ಬರ್ತದೆ. ಇದರಲ್ಲಿ ಇನ್ನೊಂದು ನಿಮಗೆ ಇದು ಡ್ರೈ ಆಗಿ ಬರ್ತದೆ ಜಾಯಿದಿ ಅಂತ, ಇದು ಇನ್ನೊಂದು ವೆರೈಟಿ ಜಾಯಿದಿಯಲ್ಲಿ. ಮತ್ತು ಇದು ಫರ್ದ್ ಡೇಟ್ಸ್ ಅಂತ, ಇದು ಇರಾನ್ ಬರ್ತದೆ. ಇದು ಸ್ವಲ್ಪ ನಿಮಗೆ ಸ್ಮಾಲ್ ಸೈಜಲ್ಲಿ ಸಾಫ್ಟ್ ಆಗಿರ್ತದೆ ಡೇಟ್ಸ್. ಇದು ಮಜಾಫತಿ, ಮಜಾಫತಿಯಲ್ಲಿ ಎರಡು ವೆರೈಟಿ ಇದೆ. ಒಂದು ಮಜಾಫತಿ ಸಾಫ್ಟ್ ಇದೆ, ಇನ್ನೊಂದು ಡ್ರೈ ಬರ್ತದೆ. ಇದು ಡ್ರೈ ಮಜಾಫತಿ ಅಂತ ಹೇಳ್ತಾರೆ ಇದಕ್ಕೆ. ಮತ್ತು ಇದು ಕಲ್ಮಿ ಡೇಟ್ಸ್ ಅಂತ, ಇದು ನಿಮಗೆ ಟೇಸ್ಟಲ್ಲಿ ಬೆಸ್ಟ್ ಟೇಸ್ಟ್ ಆಗ್ತದೆ. ಮತ್ತು ಇದು ಒನ್ ಆನ್ ಅಂತ ಸಾಫ್ಟ್ ಬರ್ತದೆ, ಇದು ಸಾಫ್ಟ್ ಮತ್ತು ಜಂಬೋ ಸೈಜ್ ಇರ್ತದೆ ನಿಮಗೆ. ಇದು ಸುಕಾರಿ ಋತುಸ್ ಅಂತ, ಸುಕಾರಿಯಲ್ಲಿ ಆ್ಯಕ್ಚುಲಿ 3 ವೆರೈಟೀಸ್ ಇರ್ತದೆ, ಡ್ರೈ ಸುಕಾರಿ, ಸಾಫ್ಟ್ ಸುಕಾರಿ, ಸುಕಾರಿ ಋತುಸ್ ಅಂತ. ಇದು ಮೀಡಿಯಂ ಡ್ರೈ ಬರ್ತದೆ ನಿಮಗೆ. ಮತ್ತು ಇದು ತುನಿಷಿಯನ್ ಸೈಜ್, ತುನಿಷಿಯನ್ ಡೇಟ್ಸ್ ಅಂತ, ಇದು ನಿಮಗೆ ಸ್ವಲ್ಪ ಒಂದು ಸ್ಟಿಕ್ಕಲ್ಲಿ ಬರ್ತದೆ ನಿಮಗೆ, ಟೇಸ್ಟ್ ಬೆಟರ್ ಇರ್ತದೆ, ಸ್ವಲ್ಪ ಹಾರ್ಡ್ ಇರ್ತದೆ ಇದು. ಕುದ್ರಿ ಡೇಟ್ಸ್ ಅಂತ, ಕುದ್ರಿ ಒಂದು ನಿಮಗೆ ಬೆಸ್ಟ್ ಟೇಸ್ಟ್ ಬರ್ತದೆ ನಿಮಗೆ, ಇದು ಸಾಫ್ಟ್ ಡೇಟ್ಸ್ ಆಗಿರ್ತದೆ. ಮತ್ತು ಇದು ರುಬಿಯಾ ಡೇಟ್ಸ್ ಅಂತ ಸೌದಿದು. ಮತ್ತು ಇದು ಬ್ರೌನ್ ರಬ್ಬಿ ಡೇಟ್ಸ್, ರಬ್ಬಿಯಲ್ಲಿ ಬ್ರೌನ್ ಇದೆ ಮತ್ತು ರೆಡ್ ರಬ್ಬಿ ಇದೆ. ಇದು ಅಜ್ವಾ ಡೇಟ್ಸ್.
ಅಜುವ ಎಷ್ಟು ಅದು ಶ್ರೇಷ್ಠ ಏನು ಹೇಳ್ತಾರಲ್ಲ, ಫೇಮಸ್.
ಯಾವುದು? ಇದು ಅಜ್ವಾ ಮದೀನಾದ ಬೆಸ್ಟ್ ಡೇಟ್ಸ್ ಅಲ್ಲಿ ಕಿಂಗ್ ಅಂತ ಹೇಳ್ತಾರೆ ಅಜ್ವಾ ಡೇಟ್ಸ್ ಅಂದ್ರೆ. ಎಲ್ಲರಿಗೂ ಪಾಪ್ಯುಲರ್ ಆಗಿ ಎಲ್ಲರಿಗೂ ಗೊತ್ತಿರುವ ಡೇಟ್ಸ್ ಅಂದ್ರೆ ಅಜ್ವಾ ಡೇಟ್ಸ್, ಬೆಸ್ಟ್ ಡೇಟ್ಸ್ ಅದು. ಮತ್ತೆ ಸುಕಾರಿ ಸೆಕೆಂಡ್ ವೆರೈಟಿ. ನಿಮಗೆ ಹಾಗೆ ಅಲ್ಲಿ ತೋರಿಸಿದ್ದು ಡ್ರೈ ಸುಕಾರಿ, ಇದು ಸಾಫ್ಟ್ ಸುಕಾರಿ ಬರ್ತದೆ. ಸಾಫ್ಟ್ ಸುಕಾರಿ ಮಾತ್ರ ಇದನ್ನು ಲಾಂಗ್ ಟೈಮ್ ಸ್ಟೋರ್ ಮಾಡುವಾಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಇದು ಮೆಡ್ಜೋಲ್, ಇನ್ನೊಂದು ಈಜಿಪ್ಷಿಯನ್ ಮೆಡ್ಜೋಲ್, ವೆರೈಟೀಸ್ ಆಫ್ ಮೆಡ್ಜೋಲ್. ಇದು ಮಶ್ರೂಕ್ ಡೇಟ್ಸ್ ಅಂತ, ನಿಮಗೆ ಆಲ್ಮೋಸ್ಟ್ ನಿಮಗೆ ಮಬ್ರೂಮ್ ಡೇಟ್ಸ್ ಥರನೇ ಮಶ್ರೂಕ್ ಅಂತ ಸ್ವಲ್ಪ ಜಾಸ್ತಿ ಮಬ್ರೂಮಿಗಿಂತ ಸ್ವಲ್ಪ ಜಾಸ್ತಿ ಡ್ರೈ ಆಗಿರ್ತದೆ ಮಶ್ರೂಕ್ ಅಂತ. ಇದು ಸಫಾವಿ, ಸಫಾವಿ ನಿಮಗೆ ಬೆಸ್ಟ್ ಟೇಸ್ಟ್ ಮತ್ತು ನಿಮಗೆ ಸೆಮಿ ಡ್ರೈ ಬರ್ತದೆ. ಇದು ಸುಫ್ರಿ ಡೇಟ್ಸ್ ಅಂತ ಸ್ವಲ್ಪ ಡ್ರೈ ಡೇಟ್ಸ್ ಬರ್ತದೆ, ಟೇಸ್ಟಲ್ಲಿ ಚೆನ್ನಾಗಿರ್ತದೆ ಇದು.